ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಜನ್ಮ ಕೊಟ್ಟ ಆದಿಶಕ್ತಿ ತಾಯಿ ಎಂದರಿತು ಆ ಪರ್ವತ ರಾಜನ ಮಗಳು ಪಾರ್ವತಿಯಾಗಿ ಜನಿಸಿ ಪರಶಿವನ ಮದುವೆಯಾಗಿರುವಾಗ ಜ್ಯೋತಿ, ನೀ ಶಂಕರನ ಸುರಲೋಕದ ಸತಿಯಾಗಿ ಸೀಸುಖ ನೀಡಲೇಬೇಕ. ಬಹು ದಿನಗಳಿಂದ ಹಂಬಲಿಸುತ್ತಿರುವ ನನ್ನ ಆಶಾ ಬಯಕೆ ಇಂದು ನಂದನವಾಗಲೇಬೇಕು. ಯಾಕೆಂದರೆ ಈ ಐದು ವರ್ಷಗಳ ಹಿಂದೆ ಸುಂದರವಾಗಿ ಕಂಗೊಳಿಸುತ್ತಿರುವ ಈ ನಿನ್ನ ದೇಹದ ಅಂಗಾಂಗವನ್ನು ನೋಡಿ ನಿನ್ನ ದೇಹದ ಸುಖ ಸವಿಯಬೇಕೆಂದು ಕಂಡ ಈ ನನ್ನ ಮನಸ್ಸು ನನಸಾಗಿರಲಿಲ್ಲ. ಇಂದು ಸಮಯ ಕೂಡಿ ಬಂದಿದೆ ಜ್ಯೋತಿ, ಇಂದು ಸಮಯ ಕೂಡಿ ಬಂದಿದೆ. ಈ ಶಂಕರನೆಂದರೆ ಇಡೀ ಈ ಪೃಥ್ವಿಯನ್ನೇ ನನ್ನ ಮುಷ್ಟಿಯಲ್ಲಿ ಹಿಡಿದು ಆಟ ಆಡಿಸುವ ಬ್ರಹ್ಮ. ಈ ಶಂಕರನ ಗುಡುಗು ಸಿಡಿಲಿಗೆ ನಡುಗಿ ಬಿಟ್ಟಿದೆ ಈ ಊರಿನ ಜನ. ಇಂದಿನಿಂದ ಈ ಸುತ್ತು ಹತ್ತು ಹಳ್ಳಿಗೆ ನಾನೇ ಒಡೆಯ. ನನ್ನ ಕಾರ್ಯಕ್ಕೆ ಅಡ್ಡ ಬಂದವರ ಹಣೆ ಬರವನ್ನು ಬರೆದು ಅಡ್ಡ ಅಡ್ಡವಾಗಿ ಸೀಳಿ ಅವರ ಬಿಸಿ ನೆತ್ತರವನ್ನು ಕುಡಿದು ನನಗೆ ಸವಾಲಾಗುವರ ಗುಂಡಿಗೆಯನ್ನು ಹೊಡೆದು ಸೋಲಿಲ್ಲದ ಸರ್ದಾರ ನಾನಾಗುವೆ. ನಂತರ ಲಕ್ಷ ಲಕ್ಷ ಸಾಲ ಕೊಟ್ಟು ಕಂಡ ಕಂಡಲ್ಲಿ ಮದ್ಯಪಾನ ಮಾಡಿಸಿ ಕಂಡ ಕಂಡ ಸೂಳೆಯರನ್ನು ಮನೆಯಲ್ಲಿ ಮಲಗಿಸಿದಾಗಲೇ ಅಲ್ಲಿಗೆ ನಾ ಕೊಟ್ಟ ಲಕ್ಷ ರೂಪಾಯಿ ಹಾಳಾಗಿ ಹೋಗುವುದು. ನಂತರ ಕೈ ಚಾಚಿ ಭಿಕ್ಷೆ ಬೇಡಲೇಬೇಕು. ಆಗ ನಾನೊಬ್ಬನೇ ಅಟ್ಟ ಹಾಸದಿಂದ ದಿಟ್ಟ ಧೀರನಂತೆ ಕುಳಿತು ಬಡಬಗ್ಗರಿಗೆ ಚಿತ್ರ ಹಿಂಸೆ ಕೊಟ್ಟು ಈ ಸಮಾಜದಲ್ಲಿ ಬಂಡ ಪುಂಡರಿಗೆ ಮಿಂಡ ಹುಲಿಯಾಗಿ ನಾ ಮೆರೆಯದಿದ್ದರೆ ನಾನು ಬ್ರಹ್ಮಾಂಡದ ಸೂತ್ರಧಾರ ಶಂಕರನೇ ಅಲ್ಲ.
ಲೇ ಬ್ರಹ್ಮಾಂಡದ ಸೂತ್ರಧಾರ, ಈ ಭೂಗತ ರೌಡಿಯ ಬಂದು ಜಾಗದಲ್ಲಿ ಆವಾಜ್ ಮಾಡಿದ್ರೆ ಕಣ್ಣು ಮುಚ್ಚಿ ಕಣ್ಣು ತೆರೆದರಷ್ಟೊಳಗೆ ಕೈಲಾಸದ ಕಾಣಿಸುತ್ತೇನೆ. ಅವಾಜ್ ಬಂಕರು
ಲೇ ಮದವೇರಿದ ಮದ ಹೊಂದಿಯಂತೆ ಬೊಗಳುವ ಕಿರುಕಣನ ಮಗನೇ, ನನ್ನ ಮನೆಗೆ ಬಂದು ನನ್ನೆದುರಿಗೆ ಆವಾಜ್ ಹಾಕುವೆಯಾ ಕಂತ್ರಿ ನನ್ನ ಮಗನೇ? ನಾನು ಯಾರು ಎಂಬುದು ಸ್ವಲ್ಪ ಕಣ್ ತೆರೆದು ನೋಡು. ಶಂಕರ್ ಅಲಿಯಾಸ್ ಶಂಕರ್ ದಣಿ. ನಾನು ಕಣ್ಣು ಬಿಟ್ಟರೆ ಕಣ್ಮರೆಯಾಗಿ ಹೋಗುವೆ ಬಡವ.
ಶಂಕರ್ ದಣಿ, ನೀನು ಊರಿಗೆ ಮಾತ್ರ ದಣಿ, ನಾನು ಸ್ಟೇಟ್ಗೆ ದೊಡ್ಡ ರೌಡಿ. ನೀನು ಕಣ್ಣು ಬಿಟ್ಟರೆ ಕಣ್ಣು ಮರಿಯಾಗಲು ನಾನೇನು ತೊರೆಗುರಿ ಅಲ್ಲ. ತೊಂಡು ಮೆಟ್ಟಿದ ನಾಡಿನಲ್ಲಿ ಶ್ರೀಮಂತಿಕೆ ಹಮಲಿನಲ್ಲಿ ಮೈ ಮರೆತವರಿಗೆ ಗುಂಡಿಗೆ ಗುಂಡು ಹಾಕಲು ಬಂದ ಕೆಂಗೆಟ್ಟವರಿ.
ಕೆಂಗೆಟ್ಟ ಹುಲಿ, ಕೆಂಗೆಟ್ಟ ಹುಲಿ ನೀನಾದರೆ ಕಂಡ ಕಂಡಲೆ ಬೊಗಳುವ ನಿಮ್ಮಂತ ಬಂಡ ಪುಂಡರಿಗೆ ಮಿಂಡ ಹುಲಿ ನಾನು.
ಬಂಡ ಪುಂಡರಿಗೆ ಮಿಂಡ ಹುಲಿ ನೀನಾದರೆ ನಾನು ನಿನ್ನಂತ ಮಿಂಡ ಹುಲಿಯನ್ನು ಹೊಡೆದು ತಿನ್ನುವ ಎಪ್ಪುಲಿ.
ಈ ಹೆಬ್ಬುಲಿಯ ಮುಂದೆ ನಿಂತು ಹೆಬ್ಬುಲಿ ಎಂದು ನೆನಪು ತಂದು ನನ್ನ ಆತ್ಮಕ್ಕೆ ಕಿಚ್ಚು ಹಚ್ಚಿದೆಯೇನೋ ಸೊಕ್ಕಿನ ಸೂಳೆ ಮಗನೇ.
ಲೇ ಶಂಕರಣಿ, ಬಾಯಿಗೆ ಬಂದಂತೆ ಬಗೋದ್ರೆ ನಿನ್ನ ರುಂಡವನ್ನು ಚಂಡಾಡಿ ನಿನ್ನ ಬಿಸಿ ರಕ್ತವನ್ನು ಕುಡಿದ ತೀರ್ತೇನೆ. ಲೇ ಶಂಕರಣಿ,
ಲೇ ಪಚ್ಚ, ನನಗೆ ತಲವಾರಿನ ಬೆದರಿಕೆ ತೋರಿಸುವ ಕುರಿ ಮರಿ.
ಅಲ್ಲ.
ನಿನ್ನ ದೇಹ ಸೀಳಿ ತಿನ್ನುವ ಸಿಂಹದ ಮರಿ.
ಸಿಂಹದ ಮರಿ, ನಿಮ್ಮಂತ ಸಿಂಹದ ಮರಿಗಳನ್ನು ನನ್ನ ಮಾಯಾ ಪಂಜರದಲ್ಲಿ ಪಳಗಿಸಿ ಆಟ ಆಡಿಸುವ ಬ್ರಹ್ಮ ನಾನು.
ಬ್ರಹ್ಮ ದೇವಲೋಕದಲ್ಲಿ ಬೆಳೆದು ಸರ್ವಸ್ವರು ಹಣೆ ಬರ ಬರೆದರೆ ಈ ಭೂಲೋಕದಲ್ಲಿ ನಾನು ನಿನ್ನ ಹಣೆ ಬರ ಬರೆದ ಬೋಳಿ ಮಗನೇ.
ಏ ಚಿನ್ನೋನಿ ನನ್ನ ಮಗನೇ, ನಿನ್ನನ್ನು ಕುರಿ ಕೋಳಿಯಂತೆ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಪಾಪದ ಪಿಂಡವನ್ನು ಬೆಂಕಿಯಲ್ಲಿ ಸುಟ್ಟು ತಿಂದು ನಿನ್ನ ಮೈ ಮೇಲಿನ ಚರ್ಮವನ್ನು ಸುಲಿದು ನಾ ಮೆಟ್ಟುವ ಮೆಟ್ಟು ಮಾಡಿಕೊಂಡು ನಿನ್ನನ್ನು ಸುಡುಗಾಡಿನಲ್ಲಿ ಸಮಾಧಿ ಮಾಡಬಲ್ಲೆ. ಎಚ್ಚರ!
ಎತ್ತರ ಹೇಳುವ ಹುಚ್ಚ ನಾಯಿ ಎಂದು ಶತ್ರುಗಳನ್ನು ಸಂಹಾರ ಮಾಡದೆ ಹೆಜ್ಜೆ. ಇದು ನಿನ್ನ ಪಾಪದ ಕೊಡ ಒಡೆದು ಹೋಗುತ್ತದೆ. ಸಿದ್ಧನಗು ಸಮರಕ್ಕೆ ನನಗೆ ಜೀವದ ಮೇಲೆ ಆಸೆನಿಲ್ಲ.
ಹೌದಾ? ಜೀವದ ಮೇಲೆ ಆಸೆ ಇಲ್ಲದವನಾದರೆ ಯಾರು ನೀನು?
ನಾನು ಯಾರಾದ್ರೆ ನಿನಗೆ ಯಾಕೆ? ಬಾಕೊಂಡು ಸದ್ರೆ ಮುಂದೆ.
ಲೇ ಸೊಕ್ಕಿನ ಮಗನೇ, ಈ ಸುತ್ತು ಹತ್ತು ಹಳ್ಳಿಯ ಸರ್ದಾರನಿಗೆ ಗಂಡಸ್ತನದ ಸವಾಲು ಹಾಕಿ ಈ ನಿನ್ನ ವಲಸೆ ಪುಂಡಾಟಿಕೆಯನ್ನು ತೋರಿಸುವೆಯಾ ಮಂಕ ಮಾನವ? ಒಂದೇ ಒಂದು ಸಾರಿ ದನಿ ಎಂದು ಗುಡುಗಿದರೆ ಸಾಕು, ಇಡೀ ಸುತ್ತು ಹತ್ತು ಹಳ್ಳಿಯ ಜನರು ಸಾಲಾಗಿ ಬಂದು ಸಾಷ್ಟಾಂಗ ಬೀಳುತ್ತಾರೆ. ಅಂತದ್ರಲ್ಲಿ ನೀನ್ಯಾವ ಚಂಡ ಗಂಡಸು ಮಗನೇ? ಮುಗಿಯಿತೋ ನಿನ್ನ ಆಟ.
ಹಳ್ಳಿಗೆ ಸರ್ದಾರ, ನಿನ್ನಂತ ಸರ್ದಾರನ ಕೈಕಾಲನ್ನು ಮುರಿದು ಅದೇ ಸುತ್ತು ಹತ್ತು ಹಳ್ಳಿಗೆ ಮೆಟ್ಟಿನ ಸಾಲ ಸರ ಮಾಡಿ ಹಾಕಿಕೊಂಡು ಮೆರವಣಿಗೆ ಮಾಡಿಕೊಂಡು ಬರುವಲ್ಲ ಈ ವಿಧಿ ಲೋಕದ ವಿಕ್ರಮನೇ ಅಲ್ಲ.
ಲೇ ಪರಿಜ್ಞಾನವಿಲ್ಲದ ಸ್ವನಗಳು, ನಿಲ್ಲಿಸಿರಿ ನಿಮ್ಮ ಕೆಟ್ಟ ಗಾಟಾಟವನ್ನು. ಈ ಅಂಡರ್ವರ್ಲ್ಡ್ ಬರುವುದು ಒಂದು ನಿಮಿಷ ತಡವಾಗಿದ್ದರು ಒಬ್ಬೊಬ್ಬರು ರುಂಡ ಒಂದೊಂದು ಕಡೆ ಹರಿದಾಡುತ್ತಿದ್ದವು.
ನನ್ನನ್ನು ತಡಿಬೇಡಿ ಗುರುಜಿ, ಬಿಟ್ಟು ಬಿಡಿ. ಇವನ ರುಂಡವನ್ನು ಕತ್ತರಿಸಾಕಿದೆ ಬಿಡಲಾರೆ.
ಇವನ್ ಯಾವ ಹುಚ್ಚು ನಾಯಿ ಸಾಕಿರುವೆ ಬಾಸ್? ಶಿವನನ್ನು ಉಳಿಸಲೇಬಾರದು. ಅಪ್ಪಣೆ ಕೊಟ್ಟು ಬಿಡಿ, ಅರಗಣಿಸಿ ಬಿಡುತ್ತೇನೆ.
ಲೇ ಅಜ್ಞಾನದ ಹಾಗರದಲ್ಲಿ ಮುಳುಗಿರುವ ಮೃಗಗಳು, ನಿಮಗೇನು ಗೊತ್ತು ಈ ಹುಚ್ಚು ಸಾಮ್ರಾಜ್ಯ ಒಳಸೋಗಿನ ಸಂಪತ್ತು? ಆ ಸಂಪತ್ತು ನಮ್ಮದಾಗಿಸಿಕೊಳ್ಳಬೇಕೆಂದರೆ ನೀವಿಬ್ಬರು ಈ ಸಾಮ್ರಾಜ್ಯದ ಹಣೆಬರ ಬರೆದು ಮುಷ್ಟಿ ಕಟ್ಟು ಮುಷ್ಟಿ ಕಟ್ಟುವ ಸ್ನೇಹಿತರಾಗಬೇಕು.
ಇವನು ನನ್ನಿಂದ ನಂಬಕ್ಕಾಗದಿಲ್ಲ ಗುರುಜಿ, ಇವನು ಪಕ್ಕಾ ಗೊತ್ತು ಹಾಕುತ್ತೆ.
ಈ ಕಥೆಯನ್ನು ನಾನು ನಂಬೋಕೆ ಆಗೋದಿಲ್ಲ ಬಾಸ್.
ಲೇ, ನಂಬಿಕೆ ಇಲ್ಲದ ಸದದು. ಹುಲಿ ಯಾವತ್ತೂ ಹುಲಿಯನ್ನು ತಿನ್ನೋದಿಲ್ಲ, ಜಿಂಕೆಯನ್ನು ತಿನ್ನುತ್ತದೆ. ಆದರೆ ನೀವಿಬ್ಬರು ಹುಲಿಯಾಗಿ ಕಚ್ಚಾಡಿಕೊಂಡು ಪ್ರಾಣ ಕಳೆದುಕೊಂಡರೆ ಈ ರೌಡಿ ಸಾಮ್ರಾಜ್ಯದ ಗತಿ ಏನು? ನೀವಿಬ್ಬರು ಈ ಸಾಮ್ರಾಜ್ಯದ ಸಾವಿರ ಕದ ಬರೆದು ಮೂರು ಜನ ಅಟ್ಟಾಸದಿಂದ ದಿಟ್ಟ ಹೆಜ್ಜೆಯನ್ನು ಹಾಕಿ ಈ ಭಾರತ ಭೂಮಿಯಲ್ಲಿ ಮೆಟ್ಟಿ ನಿಂತು ಸೃಷ್ಟಿ ಮಾಡಬೇಕು. ಅಲ್ಲಿಗೆ ಅಂಡರ್ ವರ್ಲ್ಡ್ ಪೂರ್ಣಗೊಳ್ಳುತ್ತದೆ. ನಾವು ಕೈ ಹಾಕಿರುವ ಕಾರ್ಯ ಹೇಗಿದೆ? ನನ್ನ ತಂತ್ರ ಕುತಂತ್ರ.
ತಂತ್ರದಿಂದ ಕುತಂತ್ರ ಉಡುವುದು ಮುಂದೆ ಇರಲಿ ಬನ್ನಿ ಬಾಸ್. ದೂರದಿಂದ ಸುಸ್ತಾಗಿ ಬಂದ ನಿಮಗೆ ಪಾರ್ಟಿ ಕೊಡುತ್ತೇನೆ. ಬಾ ವಿಕ್ರಮ್, ಚೆನ್ನಾಗಿ ಕುಡಿದು ರಂಬೆಯ ಕೈ ಹಿಡಿದು ಮಜಾ ಮಾಡೋಣ.
ಕರಂದ್ರ ಬೀರದ ಜಳ ಜಳ ಮಾಡಿಬಿಟ್ರದ ಮೂವರ ಹೆಣ್ಮಕ್ಳವ್ರೀಗ.
ಗಡ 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 ಅಡಗಿಸಿ ಹೊಡಿ ನಿನ್ನ ನಡ.
ಸೀರೆ ಬಿಟ್ಟು ಹುಟ್ಟಿನಿ ನಾನು ಹೂವಿನ ಪರಕಾರ, ಯಾಕ ಹಂಗ ನೋಡುತ್ತೀಯೋ ಉದ್ರಿ ಸಾವುಕಾರ. ಸೀರೆ ಬಿಟ್ಟು ಹುಟ್ಟಿನಿ ನಾನು ಹೂವಿನ ಪರಕಾರ, ಯಾಕ ಹಂಗ ನೋಡುತ್ತೀಯ ಹುಬ್ಳಿ ಸಾವುಕಾರ.
ನೀರ ಕಂಡಲ್ಲೇ ನಾವು ಜಳಕ ಮಾಡೋರ, ಊರ ಕಂಡಲ್ಲೇ ನಾವು ವಸ್ತಿ ಬಗೆಯೋರ. ಬಾಳ ದಿವಸಕ ಸಿಕ್ರಿ ಬರ್ರಿ ತುಂಬಾ ಶಾಣ್ಯಾರ.
ಮುಟ್ಟ ಬ್ಯಾಡ್ರಿ ಮಾಮಾರ, ನಾವೊಂದತ್ತದಿನಿ ಸ್ವಾಮಾರ. ಮುಟ್ಟ ಬ್ಯಾಡ್ರಿ ಮಾವಾರ, ನಾವೊಂದತ್ತದಿನಿ ಸ್ವಾಮಾರ.
ಸೀರೆ ಬಿಟ್ಟು ಹುಟ್ಟಿರಿ ನೀವು ಹೂವಿನ ಪರಕಾರ, ನಿಮ್ಮನ್ನು ನೋಡಿ ನಮ್ಮ ಗಾಡಿ ಆತ್ರಿ ಪಂಚರ.
ಬೆಳ್ಳನ ಅಂಗಿ ತೆಳ್ಳನ ಲುಂಗಿ ಮ್ಯಾಚಿಂಗ್ ಹಾಕೋರ ನೀವು, ಮಿರು ಮಿರು ಮಿಂಚೋರ ನೀವು, ಕಳ್ಳರ ಹಂಗ ಅರಬಿ ಉಟ್ಟು ಯಾಕಿಂಗ ಗೆರೆ ತಾವು, ಕಬರದ ಬೇರೆ ತಾವು.
ಜರತರಿ ಸೀರಿ ತೋರಿಸಿ ನಮಗ ತಲೆಯ ಕೆಡಿಸಿರಿ ನೀವು. ದೋತರ ಗಂಟು ಸೀರೆಯೊಳಗ ಕಳಕೊಂಡ ಕುಂತೀವಿ ನಾವು.
ಊರು ಬಿಟ್ಟ ಮಂದಿ ನೀವು ಮೂರು ಬಿಟ್ಟಿರಿ ತಾವು, ರೋಡ್ ಸೈಡು ಮನೆ ಅಂತ ನಾಯಿ ಕಟ್ಟಿವಿ ನಾವು.
ತ್ವಾಟಕ ಬೇಲಿ ಹಚ್ಚೀರಿ, ಗೇಟಿಗೆ ನಾಯಿ ಕಟ್ಟೀರಿ, ಸಿಂಗಲ್ ಯಾವಾಗ ಸಿಗ್ತೀರಿ?
ಮುಟ್ಟ ಬ್ಯಾಡ್ರಿ, ಮುಟ್ಟ ಬ್ಯಾಡ್ರಿ, ಮುಟ್ಟ ಬ್ಯಾಡ್ರಿ ಮಾವಾರ, ನಾ ಒಂದತ್ತರಿ ನೀ ಸ್ವಾಮಾರ. ಮುಟ್ಟ ಬ್ಯಾಡ್ರಿ ಮಾವಾರ, ನಾ ಒಂದತ್ತರಿ ನೀ ಸ್ವಾಮಾರ.
ಇಪ್ಪತ್ತು ವರ್ಷಕ ಎಪ್ಪತ್ತು ವರ್ಷದ ಆಟ ಆಡಿರಿ ನೀವು, ಪಾಠ ಮಾಡಿರಿ ನೀವು. ಸರ್ಕಾರ ಸಾಲಿ ಕಲಿವಾಗಿಂದ ಪ್ರೀತಿ ಮಾಡೀವಿ ನಾವು, ಫೇಲಾಗಿವಿ ನಾವು.
ಹುಟ್ಟಿದ ಊರಿಗೆ ಪಟ್ಟದ ರಾಣಿನ ಮಾಡ್ತೀನಂದರು ತಾವು, ಬರಿರಿ ಏನಾರ ಆಸ್ತಿ ಅಂದರೆ ಹೆಂಡತಿನ ಕೇಳೋರು ನೀವು.
ನಾವು ಕೊಟ್ಟ ಮುತ್ತಿನ ಸಾರ ಮಾರಿ ಬಿಟ್ಟಿರಿ ತಾವು, ಯಾರ ಕಿವಿಗೆ ಇಡಬೇಕಂತ ಕಾದು ಇಟ್ಟಿರಿ ಹೂ.
ಕುಣಿವ ವಯಸ್ಸಲ್ಲಿ ಕುಣಿದೇಂದ್ರಿ, ದೊಡ್ಡವಳಾಗಿ ಬೆಳೆದೇಂದ್ರಿ, ಮಂದಿಗ ಮಾನ ಕೊಳಬ್ಯಾಡ್ರಿ.
ಹೋಗ್ಲಿ ಬಿಡ್ರಿ, ಏ ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ ಸೋಮವಾರ, ನೀವು ಸಿಗ್ತೀರೇನ್ರಿ ಶನಿವಾರ?
ಮುಟ್ಟ ಬ್ಯಾಡ್ರಿ ಮಾಮಾರ, ನಾ ಒಂದ ನೀ ಸ್ವಾಮಾರ.
ಏ ಹೋಗ್ಲಿ ಬಿಡ್ರಿ ಸೋಮವಾರ, ನೀವು ಸಿಗ್ತೀರೇನ್ರಿ ಶನಿವಾರ?
ಶಂಕರ್, ವಿಕ್ರಮನ ಕಳಿಸಿದ ಉದ್ದೇಶ ನಂದ. ಇವನಿಗೆ ನಿನ್ನ ಪರಿಚಯ ಬಗ್ಗೆ ಹೇಳಿದರೆ ಇವೆಲ್ಲ ಪ್ರಾಬ್ಲಮ್ ಆಗುತ್ತಿರಲಿಲ್ಲ. ನನಗೆ ಗೊತ್ತಿತ್ತು ವಿಕ್ರಮ್ ಇಂಥ ಅನಾಹುತ ಮಾಡುತ್ತಾನೆಂದು. ಅದಕ್ಕೆ ಅವಸರದಿಂದ ನಾನು ಓಡಿ ಬಂದೆ.
ಇರ್ಲಿ ಬಿಡಿ ಬಾಸ್, ಗೊತ್ತಿಲ್ಲದೆ ನಡೆಯುವುದು ಸಹಜ.
ಬಾ ವಿಕ್ರಮ್, ನನ್ನನ್ನು ಏರ್ಪೋರ್ಟ್ ತನಕ ಡ್ರಾಪ್ ಮಾಡಿ ಬರುವಂತೆ. ಬಾಯ್ ಶಂಕರ್, ಹೋಗಿ ಬರ್ತೇನೆ.
ಬಾಯ್.
ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ, ಬನ್ನಿ ಧರ್ಮರಾಜ್. ಏನು ಇದ್ದಕ್ಕಿದ್ದಂತೆ ಇಷ್ಟೊಂದು ದೂರ ಅಪರೂಪವಾಗಿ ಬಂದಿದ್ದು?
ತಮ್ಮ ಹತ್ತಿರ ಕೆಲಸವಿತ್ತು ಶ್ರೀಮಂತರೇ. ನನ್ನ ತಮ್ಮ I P S ನಲ್ಲಿ ಪಾಸ್ ಆಗಿದ್ದಾನೆ. ನಾಳೆ ಅವನ ಇಂಟರ್ವ್ಯೂ ಇದೆ. ತಮ್ಮ ಹತ್ತಿರ ಒಂದು ಐವತ್ತು ಸಾವಿರ ಹಣ ಕೇಳೋಣ ಅಂತ ಬಂದೆ. ಯಾಕೆಂದರೆ ಲಂಚಕ್ಕಾಗಿ ಕೈ ಚಾಚಿರುವ ಈ ಕೆಡುಕು ಸಮಾಜ ಮುಖ ತೊಳೆಯಲು.
ನೋಡು ಧರ್ಮಣ್ಣ, ಮೊದಲ ಕೊಟ್ಟ ಸಾಲವೇ ಬಹಳವಾಗಿದೆ. ಅದು ಅಲ್ಲದೆ ಇದ್ದ ನಿಮ್ಮ ಆಸ್ತಿ ಹಕ್ಕು ಪತ್ರವೆಲ್ಲ ಸಾಲಕ್ಕೆ ಸರಿಯಾಗಿದೆ. ಅಂತದ್ರಲ್ಲಿ ಮತ್ತೆ ಸಾಲ ಕೊಡಿ ಅಂತ ಕೇಳಿದ್ರೆ ನಾನು ಎಲ್ಲಿಂದ ಕೊಡಲಿ?
ಇಲ್ಲ ಶ್ರೀಮಂತರೇ, ಇದು ನನ್ನ ತಮ್ಮನ ದಾರಿ ದೀಪಕ್ಕೆ ಕತ್ತಲಾಗಿ ಹೋಗುತ್ತದೆ. ನೀವು ಕೊಟ್ಟ ಸಾಲ ಒಂದೇ ಒಂದು ವರ್ಷದಲ್ಲಿ ಮರಳಿ ಮುಟ್ಟಿಸುತ್ತೇನೆ. ಬೇಕಾದ್ರೆ ನಿಮ್ಮನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಶ್ರೀಮಂತರೇ, ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಪಾಪ ಪುಣ್ಯ ಅಂತ ಕೈ ಬೀಸಿ ಕೊಡ್ತಾ ಹೋದ್ರೆ ನಾಳೆ ನಾವು ಹೊಟ್ಟೆಗೆ ಮಣ್ಣು ತಿನ್ನಬೇಕಾಗುತ್ತದೆ. ಇರಲಿ ಇರಲಿ. ಲೆಕ್ಕಾಚಾರಿ, ಏ ಲೆಕ್ಕಾಚಾರಿ,
ಏನಂತ ಹೇಳ್ರಿ ದಣ್ಯರ? ಓಹೋ, ಧರ್ಮರಾಜಪ್ಪನವ್ರು, ನಮಸ್ಕಾರ ರೀ.
ಹಾ, ನಮಸ್ಕಾರ ಸತ್ಯಣ್ಣ. ನನ್ನ ತಮ್ಮ ವಿಜಯ್ I P S ನಲ್ಲಿ ಪಾಸ್ ಆಗಿದ್ದಾನೆ. ನಾಳೆ ಅವನ ಇಂಟರ್ವ್ಯೂ ಇದೆ.
ಹಾ, ತುಂಬಾ ಸಂತೋಷ ಆಯ್ತು. ಮತ್ತೇನಾರ ದುಡ್ಡು ಗಿಡ್ಡು ಬೇಕಾಯ್ತೇನ್ರಿ?
ಲೇ ಲೆಕ್ಕಾಚಾರಿ, ಅವರು ಬಂದಿದ್ದು ಅದಕ್ಕೆ ಐವತ್ತು ಸಾವಿರ ಹಣ ಬೇಕಂತೆ, ಕೊಡೋಣವೇ?
ಏ, ಕೊಡ್ಬೇಕ್ರಿ ದಣ್ಯಾರ. ಪಾಪ ಧರ್ಮರಾಜಪ್ಪನವ್ರ ಕೈ ನಿಜವಾಗ್ಲೂ ಧರ್ಮದ ಕೈ ರೀ. ಧರ್ಮದಂತ ಮಾತು ಅಂತವ್ರಿಗೆ ಕೊಡುದಿಲ್ಲ ಅಂದ್ರ ಆ ದುರ್ಗಾದೇವಿ ಜಗನ್ಮಾತೆ ನಮ್ಮನ್ನ ನಂಬಿ ಹೇಳನ್ರಿ ಅಂತೀನಿ.
ಐವತ್ತು ಸಾವಿರ ಹಣಕ್ಕೆ ಹಣ ಏನಿಲ್ಲ ಅಂದ್ರು, ಆದ್ರೂ ಕೊಡೋಣಂತೇನ್ಲೇ?
ಕೊಟ್ಟು ಬಿಡ್ರಿ ದಣ್ಯಾರ. ಪಾಪ ಅವ್ರ ಹತ್ತ ಕಾಡು ಬಿಡಕ್ ಏನೈತ್ರಿ? ಇರೋದೊಂದು ಮನೆ ಐತಿ. ನಂಬಿಗೆಷ್ಟು ಮನುಷ್ಯ ನ್ಯಾಯಕ್ಕಾಗಿ ಪ್ರಾಣ ಕೊಡ್ತಾನ ಹೊರತು ನಾಡಿಗೆ ಅಂತ ತಿರ್ಗಾಡ್ತಿಲ್ರಿ ನಮ್ ಧರ್ಮರಾಜಪ್ಪನವ್ರ.
ಲೇ ಸತ್ಯಮೂರ್ತಿ, ನಿನ್ನ ಹಳೆ ಪುರಾಣವೆಲ್ಲ ಕೊಚ್ಚಬೇಡ, ತಂದು ಕೊಡು ಹಣವನ್ನು.
ಆಯ್ತು ರೀ, ಕೊಡ್ತೇನ್ರಿ.
ಕೊಟ್ಟು ಕೊಟ್ಟು ಪುಣ್ಯ ಕಟ್ಕೊಂಡಿದ್ದಕ್ಕೆ ಪುಣ್ಯ ಬಂತು ಶ್ರೀಮಂತರೇ. ಯಾವತ್ತೂ ನಿಮ್ಮ ಋಣ ಮರೆಯೋದಿಲ್ಲ.
ನೋಡು ಧರ್ಮ ನೋಡು ಧರ್ಮಣ್ಣ, ಸಮಸ್ಯೆಗಳು ಎಲ್ಲರಿಗೂ ಇದ್ದಿದ್ದೆ. ಆದರೆ ಅದೇ ಸಮಸ್ಯೆಯನ್ನೇ ಇನ್ನೂ ಅತಿಯಾಗಿ ಮಾಡಿಕೊಂಡು ಕೈ ಕೆಟ್ಟಿ ಕುಳಿತರೆ ನಾಳೆ ನಿಮ್ಮ ಮನೆಯನ್ನು ಖಾಲಿ ಮಾಡಿಸಬೇಕಾಗುತ್ತದೆ. ಎಚ್ಚರ.
ಇಲ್ಲ ಶ್ರೀಮಂತರೇ, ನನಗೇನೇ ಕಷ್ಟ ಬಂದರೂ ನಿಮ್ಮ ಹಣ ನಿಮಗೆ ಸರಿಯಾದ ಸಮಯಕ್ಕೆ ತಂದು ಒಪ್ಪಿಸುತ್ತೇನೆ. ಬೇಕಾದರೆ ನಿಮ್ಮನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಶ್ರೀಮಂತರೇ.
ತಗೊಳ್ರಿ ಧರ್ಮಜಪ್ಪನವ್ರ.
ಕೊಟ್ಟು ಪುಣ್ಯ ಕಟ್ಕೊಂಡಿದ್ದಕ್ಕೆ ಪುಣ್ಯ ಬಂತು ಶ್ರೀಮಂತರೇ. ನಾನಿನ್ನು ಬರುತ್ತೇನೆ, ನಾನಿನ್ನು ಬರುತ್ತೇನೆ ಸತ್ಯಣ್ಣ.
ಆಯ್ತು ರೀ, ಹೋಯ್ ಬರ್ರಿ.
ಲೇ ಸತ್ಯಮೂರ್ತಿ,
ಆಯ್ತು ರೀ ದಣ್ಯರ.
ನಮ್ಮ ಹೊಲಗದ್ದೆ ಕಡೆ ಹೋಗಿ ಎಲ್ಲ ಆಳುಗಳಿಗೂ ಪೇಮೆಂಟ್ ಮಾಡಿ ಬಾ.
ಆಯ್ತು ರೀ, ಆಳುಗಳಿಗೆ ಪೇಮೆಂಟ್ ಮಾಡಿ ನೆಲಗದ್ದೆ ನೀರು ಕಡಿಯಕ್ ಬಿಟ್ಟು ಬರ್ತೀನಿ ರೀ. ನಮ್ಗೇನ ಗಂಟು ಹೋಗೈತಿ, ಕೆರೆ ನೀರು ಕೆರೆಗೆ ಚೆಲ್ಲದ್ರಿ, ಎರಡು ಗಂಟೆ ಎಲ್ಲ ಮುಂಚೆತ್ರಿ. ಊದನ ಕುಂದ್ರ ನಮ್ದೇನೈತ್ರಿ ಇದ್ರ ನಮ್ಮ ಬರ್ತೇನ್ರಿ.
ಹ್ಮ್ ಹಾ, ಹೋಯ್ ಬಾ. ಧರ್ಮರಾಜ, ತಮ್ಮ I P S ಆಗುತ್ತಾನೆಂದು ಕನಸು ಕಾಣುತ್ತಿರುವೆಯಲ್ಲ, ಕಾಣು ಕಾಣು. ಕನಸು ಕಾಣುವುದು ನಿನ್ನ ಧರ್ಮವಾದರೆ ಆ ಕನಸಿನ ಗೋಪುರವನ್ನು ಸರ್ವನಾಶ ಮಾಡುವುದು ನನ್ನ ಧರ್ಮ. ಬಿಡಿಗಾಸಿಗೂ ಗತಿ ಇಲ್ಲದ ಭಿಕಾರಿಗಳೆಲ್ಲ ನೌಕರಿ ಪಡೆದು ಸಿರಿತನ ಪಯಣ ಬರೆದರೆ ನನ್ನಂತ ಶ್ರೀಮಂತನಿಗೆ ಸರಿ ಸಮಾನನಾಗಲಾರರು. ಒಂದು ವೇಳೆ ಹಾಗೇನಾದರೂ ಆದರೆ ಅದನ್ನು ನಾನು ಸಹಿಸಲಾರೆ. ಇಲ್ಲ, ಇದಕ್ಕೇನಾದರೂ ಒಂದು ಉಪಾಯ ಮಾಡಲೇಬೇಕು. ವಿಕ್ರಮ್, ಹೇ ವಿಕ್ರಮ್,
ಏನು ಸರ್ ಕರೆದಿದ್ದು? ಯಾವನಾದರೂ ಕೊಲೆ ಮಾಡ್ಬೇಕಾ, ಇಲ್ಲ ಯಾವನಾದರೂ ಒತ್ತುಕೊಂಡು ಬರ್ಬೇಕಾ? ಚಿಟಿಕೆ ಚಿಟಿಕೆ ಹೊಡೆಯವರಷ್ಟರಲ್ಲಿ ಅವರ ಕತೆ ಮುಗಿಸಿ ಅವರ ಕಣ್ಣೀರಿನ ಕಥೆಯನ್ನು ಬರುವೆ. Tell me.
Vikram, ಮೇರಾ ಏಕ್ ಬಾತ್ ಸುನೋ. दुनिया पैसा बन गया तो पैसा बाप बन गया रे, पैसा बाप बन गया. सब पैसा की दुनिया रे, सब पैसा की दुनिया. ವಿಕ್ರಮ್, ನೀನು ಮಾಡಬೇಕಾಗಿರುವುದು ಕೊಲೆಯಲ್ಲ, ಹಾಕಬೇಕು ಒಂದು ಮಾಯದ ವೇಷ. ಇದೀಗ ತಾನೇ ಆ ಧರ್ಮರಾಜನಿಗೆ ಐವತ್ತು ಸಾವಿರ ಹಣ ಕೊಟ್ಟು ಕಳಿಸಿರುವೆ. ಆ ಬಡವ ಮನೆ ಮುಟ್ಟುವಷ್ಟರಲ್ಲಿ ಆ ಹಣವನ್ನು ನೀನು ದೋಚಿಕೊಂಡು ಬರಬೇಕು. ಅಲ್ಲಿಗೆ ಅವನ ಕನಸಿನ ಆಶಾ ಗೋಪುರ ಸರ್ವನಾಶವಾಗುವುದು. ಹೇ, ಹೇ.
ತಾನೇ ನೀವು ನಿಶ್ಚಿಂತೆಯಾಗಿರಿ. ಈಗಲೇ ಹೋಗಿ ಆ ಹಣವನ್ನು ದೋಚಿಕೊಂಡು ಬರದಿದ್ದರೆ ನನ್ನ ಹೆಸರು ವಿಧಿ ಲೋಕದ ವಿಕ್ರಮನಲ್ಲ.
ಇನ್ನು ಮೇಲೆ ನನಗೆ ಯಾವ ಚಿಂತೆಯೂ ಇಲ್ಲ. ವಿಕ್ರಮೀಗ ನಾನು ಹೇಳಿದಂತೆ ಕೇಳಿಕೊಂಡು ಬಿದ್ದಿರುವ ಈ ಅರಮನೆಯ ನಿಯತ್ ನಾಯಿ. ಎಲ್ಲಿಯವರೆಗೆ ನಾನು ಹೇಳಿದಂತೆ ನೀನು ಕೇಳಿಕೊಂಡು ಬಿದ್ದಿರುತ್ತೀಯೋ ಅಲ್ಲಿಯವರೆಗೆ ನಿನಗೆ ಈ ಮನೆಯ ಋಣ. ಒಂದು ವೇಳೆ ನನಗೆ ಏನಾದರೂ ಎದುರಾಗಿದ್ದೆಯಾದರೆ ನಿನ್ನ ಎದೆ ಗುಂಡಿಗೆಯನ್ನು ಸೀಳಿ ಈ ಅರಮನೆಯಲ್ಲಿಯೇ ನಿನ್ನ ಸಮಾಧಿ.